ಎರಡೂವರೆ ವರ್ಷದ ಮೇಲಾಗಿದೆ.
ಐದು ಮೂರು ವರ್ಷ ಮ್ಯಾಲ.
ಹದಿಮೂರಲ್ಲಿ ಎಲೆಕ್ಷನ್ ಬಿಫೋರ್ ಕಿತ್ತ
ಅಪ್ರೂವಲ್ ಆಗದೇನೆ ಕಿತ್ತಾಕ್ಬಿಟ್ಟವ್ರೆ.
ಎಮ್ ಎಲ್ ಎ ಅವರು ಹಂಗಾದ್ರೆ ಎಲ್ಲಿದ್ದಾರೆ? ಪೂಜೆ
ಅವರು ಇವರು ಅಂತ ಏನಿಲ್ಲ ಪಕ್ಷ. ನಮಗೆ ರೋಡು ನೀಟಾಗಿ ಇರಬೇಕು. ಆಮೇಲೆ
ಕಿತ್ತಾಕಿದ್ದಾರೆ, ಈ ಕಡೆನೂ ಕಿತ್ತಾಕಿದ್ದಾರೆ.
ಎಮ್ ಎಲ್ ಎ ಆಗಲಿ ಮತ್ತು ಈಗಿರೋ ಎಮ್ ಎಲ್ ಎ ಆಗಲಿ ನಮಗೆ ರೋಡ್ ಮೊದಲು ಕಿತ್ತಿರೋದು ರೋಡ್.
ಡಬಲ್ ಹೋಗಕ್ಕೆ ಹಾಕಿಲ್ಲ. ಆಮೇಲೆ ಸಿಂಗಲ್ಲೇ ಹೋಗಕ್ಕೆ ಹಾಕಿಲ್ಲ ಅಂದಮೇಲೆ ಡಬಲ್ ಹೆಂಗೆ ಕುತ್ಕೋಕೈತೆ?
ಈಗ ನಮಗೆ ಇದು ರೋಡ್ ಆಗಬೇಕು ಅಷ್ಟೇ.
ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಮೇಲುಕೋಟೆ ಸಮೀಪದ ಅರಕನಕೆರೆ ಹೊನ್ನೇಮಡು ಕಜ್ಜಿಕೊಪ್ಪಲು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಹದಗೆಟ್ಟಿದ್ದು ಸಂಚಾರ ಅಯೋಮಯವಾಗಿದೆ.
ಮೋಟ್ರೆಲ್ಲ ಹೋಗಕ್ಕೆ ಹಾಕಿಲ್ಲ, ಮಾಡೋಕೆ ಹಾಕಿಲ್ಲ, ಹಂಗಾಗೈತೆ. ನಮ್ಗೇನಿಲ್ಲ, ರೋಡ್ ಬರಬೇಕು, ರೋಡ್ ಮಾಡ್ಬೇಕಷ್ಟೇ ಸರ್.
ಇನ್ನು ಅನಿವಾರ್ಯವಾಗಿ ಇಂತಹ ರಸ್ತೆಗಳ ಮೇಲೆ ಸಂಚರಿಸುವಾಗ ನಿತ್ಯ ಅಪಘಾತಗಳಿಗೆ ತುತ್ತಾಗುತ್ತಿದ್ದಾರೆ. ಎಷ್ಟೆಲ್ಲ ಸಮಸ್ಯೆ ಇದ್ದರೂ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಜನರು ಹಿಡಿಶಾಪ ಹಾಕುತ್ತಿದ್ದಾರೆ.
ಮೇಲೆ ಏನು ಆಕ್ಷನ್ ತಗೊಂಡಿದ್ದೀರಾ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೂ ಏನು ಎವಿಡೆನ್ಸ್ ಇಲ್ಲ.
ಸ್ಕೂಲ್ ಮಕ್ಳಿಗೆ ತೊಂದರೆ ಆಯ್ತದೆ.
ಟೆಂಡರ್ ಆದ್ಮೇಲೆ ಏನಕ್ಕೆ ಪೂಜೆ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ ಇದರಲ್ಲಿ.
ಹೌದು ವೀಕ್ಷಕರೇ, ಮುಂಜಾನೆ ಎದ್ದೊಡನೆ ಮೇಲುಕೋಟೆ ಯೋಗನರಸಿಂಹಸ್ವಾಮಿ ಬೆಟ್ಟ ಕಂಡು ಕೈ ಮುಗಿಯುವ ಜನರ ಕಷ್ಟಕ್ಕೆ ಆ ಸ್ವಾಮಿ ಇನ್ನೂ ಮುಕ್ತಿ ನೀಡಿಲ್ಲ ಎನ್ನುವುದೇ ಬೇಸರದ ಸಂಗತಿ. ಸುತ್ತಲೂ ಅರಣ್ಯ, ಹಗಲು ರಾತ್ರಿ ಕಾಡು ಪ್ರಾಣಿಗಳ ಹಾವಳಿ, ರಾತ್ರಿ ಆಗಲಿ ಹಗಲು ಆಗಲಿ ಏನೇ ಸಮಸ್ಯೆ ಬಂದರೂ ಒಂದು ಸಣ್ಣ ಪುಟ್ಟ ದಿನಸಿ ಸಾಮಗ್ರಿಗೂ ನೇರ ಗ್ರಾಮವಾದ ಜಕ್ಕನಹಳ್ಳಿ ಸರ್ಕಲ್ಗೆ ಹೋಗುವುದು ಅನಿವಾರ್ಯ. ಆದರೆ ಹದಗೆಟ್ಟಿರುವ ರಸ್ತೆಯಲ್ಲಿ ಸಂಚರಿಸುವುದು ಹರಸಾಹಸವಾಗಿದೆ.
ಎಲ್ಲ ಬಿದ್ದಿ ಬಿದ್ದಿ ಏಟ್ ಆಯ್ತಾರೆ, ಯಾರು ಕುಣ್ಕೋಕಿಲ್ಲ ಇವಾಗ ಕುಡ್ರಲ್ಲ ಇವಾಗ.
ಇಲ್ಲ ಅಂದ್ರೆ ಕಾಂಟ್ರಾಕ್ಟ್ದಾರ ತಪ್ಪ, ಇಲ್ಲ ಅಧಿಕಾರಿ ತಪ್ಪ.
ನೋಡಿ, ಇದಕ್ಕೆ
ಕಳೆದ ಮೂರು ವರ್ಷಗಳಿಂದ ರಸ್ತೆ ಹಾಗೂ ಸೇತುವೆಗಳು ಹದಗೆಟ್ಟಿರುವ ಕಾರಣ ಈ ಮಾರ್ಗದ ಗ್ರಾಮಗಳಿಗೆ ಸರ್ಕಾರಿ ಬಸ್ ಕೂಡ ಬರಲು ಹಿಂಜರಿಯುತ್ತಿದೆ.
ಎಷ್ಟು ಲಕ್ಷ ಎಷ್ಟೋ ಲಕ್ಷ ಇದು ಹಾಕಿದ್ರು ನಾಲ್ಕು ಮುಕ್ಕಾಲು ಲಕ್ಷನೇನೋ ಬಿಲ್ ಮಾಡಿ ಇಂಜಿನಿಯರ್ ಲೆಕ್ಕ ಹಾಕೊಳ್ಳಿ.
ಇನ್ನು ದ್ವಿಚಕ್ರ ವಾಹನ ಸವಾರರಿಗೆ ಈ ರಸ್ತೆಯಲ್ಲಿ ಸಂಚರಿಸಲು ಹರಸಾಹಸ ಪಡಬೇಕಾಗಿದೆ. ವಾಹನ ಚಲಾಯಿಸುವಾಗ ಸ್ವಲ್ಪ ಎಚ್ಚರ ತಪ್ಪಿದರೂ ಕೈಕಾಲು ಮುರಿಯುವುದು ಖಚಿತ. ಈಗಾಗಲೇ ನೂರಾರು ಮಹಿಳೆಯರು, ಯುವಕರು, ವೃದ್ಧರು ಈ ರಸ್ತೆಯಲ್ಲಿ ಬಿದ್ದು ಗಾಯಗೊಂಡಿದ್ದಾರೆ. ಜನತೆಗೆ ರಸ್ತೆಯಲ್ಲಿ ಜಲ್ಲಿಕಲ್ಲುಗಳು ಹೆಚ್ಚಾಗಿರುವ ಕಾರಣ ಬೈಕ್ ಸವಾರರು ನಿಯಂತ್ರಣ ತಪ್ಪಿ ಅಪಘಾತ ಮಾಡಿಕೊಳ್ಳುತ್ತಿದ್ದಾರೆ. ಹಾಗೂ ಆಟೋ, ಕಾರು, ಬಸ್ಸು, ಲಾರಿಗಳಂತಹ ವಾಹನಗಳು ಸಂಚರಿಸಿದಾಗ ಧೂಳು ಬೈಕ್ ಸವಾರರಿಗೆ ಕಿರಿಕಿರಿ ಉಂಟು ಮಾಡುತ್ತಿದೆ.
ಜೋಡ ಏನು ಗೊತ್ತಿದ್ದದ್ದು ಹಾಕ್.
ಅಲ್ಲೇ ನೇನೋ ಮೂ ಐದು ಮೂರು ವರ್ಷ ಮ್ಯಾಲ ಆಗೈತೆ ರೋಡ್ ತಿತ್ತಿದ. ಅವರು ಇವರು ಅಂತ ಏನಿಲ್ಲ ಪಕ್ಷ. ನಮಗೆ ರೋಡು ನೀಟಾಗಿ ಇರಬೇಕು. ಆಮೇಲೆ ಒಂದು ಯಾರು ಡಬಲ್ ಹೋಗಕ್ ಹಾಕಿಲ್ಲ. ಆಮೇಲೆ ಸಿಂಗಲೇ ಹೋಗಕ್ ಹಾಕಿಲ್ಲ ಅಂದಮೇಲೆ ಡಬಲ್ ಹೆಂಗೆ ಕುಸ್ಕೋಕಾಯ್ತದೆ? ಈ ಮುತ್ರು ಮೋಟ್ರು ಎಲ್ಲ ಹೋಗಕ್ ಹಾಕಿಲ್ಲ, ಮಾಡಕ್ ಹಾಕಿಲ್ಲ, ಹಂಗಾಗೈತೆ. ನಮ್ಗೇನಿಲ್ಲ, ರೋಡ್ ಬರಬೇಕು, ರೋಡ್ ಮಾಡ್ಬೇಕಷ್ಟೇ ಸರ್. ಅಯ್ಯ, ಎಲ್ಲ ಬಿದ್ದಿ ಬಿದ್ದಿ ಏಟ್ ಆಯ್ತಾರೆ, ಯಾರು ಕುಣ್ಸ್ಕೋಕಿಲ್ಲ ಇವಾಗ ಕೂಡ್ರೆಲ್ಲ. ಇವಾಗ ಒಂದು ಕೂಡ್ರುಗಳನ್ನ ತರೋದು ಎಲ್ಲ ಆ, ಹಳೆ ತಂದೆ ಹೊಸ ತಂದೆ ಹಳೆ ಹಂಗ ಆಯ್ತವೆ ಕೂತವೆ. ಇವಾಗ ಬಸ್ ಬರಕಿಲ್ಲ ಊರೊಳಕ್ಕೆ, ವ್ಯಾನ್ ಬರಕಿಲ್ಲ.
ಬಸ್ ಗೋರ್ ಗೌರ್ಮೆಂಟ್ ಬಸ್ ಇದೆಯಾ? ವ್ಯವಸ್ಥೆ ಇದೆಯಾ?
ಬ- ವ್ಯವಸ್ಥೆ ಐತೆ, ಅವು ಬತ್ತಲ್ಲ ಸರ್.
ಇದೆ ಸರ್, ಇದೆ, ನಾಲ್ಕು ಗಾಡಿ ಅವೆ.
ಹಾಂ.
ಅವು ಬತ್ತಲ್ಲ, ಎಲ್ಲ ಅವರು ಗಲಾಟೆ ಮಾಡ್ತಾ ಕೂತಿದ್ದಾರೆ.
ಹ್ಞೂ.
ನಮಗೆ ಇದು ಮಾಡ ಇವೆಲ್ಲ ಸಮಸ್ಯೆ ನಮಗೆ ಮಾಡ್ಕೊಡ್ಬೇಕು ಸರ್.
ಯಾವಣ ಬಾ, ನೀನು ಮಾತಾಡುವಂತಾರೆ. ಅದೇ ಪೇಪರ್ಗೆ.
ಕೇಂದ್ರ ಸಚಿವರಾಗಿರುವ ಎಚ್ ಡಿ ಕುಮಾರಸ್ವಾಮಿರವರಿಂದ ಲೋಕೋಪಯೋಗಿ ಸಚಿವರಿಗೆ ಅರಕನಕೆರೆ ರಸ್ತೆ ಅಭಿವೃದ್ಧಿಗೊಳಿಸುವಂತೆ ಪತ್ರ ಕೂಡ ಬರೆದು ಮೂರು ಕೋಟಿ ಅನುದಾನ ಬಿಡುಗಡೆಗೊಳಿಸಿದ್ದಾರೆ ಎಂದು ಮಾಜಿ ಸಚಿವ csputtaraju ತಿಳಿಸಿದ್ದಾರೆ.
ಕೆರೆ ಗ್ರಾಮಸ್ಥ ಗ್ರಾಮದಿಂದ ಕಾಲೇಜ್ಗೆ ಓಡಾಡೋರು, ಸ್ಕೂಲ್ಗೆ ಓಡಾಡೋರು ಎಲ್ಲ ಬೆಳಿಗ್ಗೆ ಆಯಿತು ಅಂದರೆ ಈ ಕಡೆ ಮಂಡ್ಯ ಕಡೆ ಹೋಗ್ಬೇಕು, ಈ ಕಡೆ ಜಕ್ನಳ್ಳಿ ಕಡೆ ಹೋಗ್ಬೇಕು. ತುಂಬ ಜನ ಓಡಾಡ್ತಾರೆ. ಸ್ಟೂಡೆಂಟ್ಸ್ ಇದ್ದಾರೆ, ಕೆಲ್ಸಕ್ಕೆ ಹೋಗೋರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರೆಲ್ಲ ಓಡಾಡಬೇಕಾದ್ರೆ ಬಸ್ಸು ಎರಡು ಬಸ್ ಇದೆ ನಮ್ಮ ಊರ ಒಳಗಡೆಯಿಂದ ಜಕ್ನಳ್ಳಿಗೆ ಸಂಪ ಮೇಲ್ಕೋಟೆಗೆ ಸಂಪರ್ಕಕ್ಕೆ, ಮಂಡ್ಯಕ್ಕೆ ಹೋಗೋದಕ್ಕೆ. ಆ ಧೂಳು, ಆ ರೋಡೆಲ್ಲ ಕಿತ್ತಿದಾರಲ್ಲ, ಆ ಧೂಳು ಎಲ್ಲ ಬೆಳೆಗಳ ಮೇಲೂ ಹೋಗುತ್ತೆ. ಆಮೇಲೆ ಬಸ್ಸಿಂದೆ ಗಾಡಿಗಳಾಗಲಿ ಕಾರ್ಗಳಾಗಲಿ ಓಡಾಡೋಕ್ಕಾಗಲ್ಲ. ಒಂದು ಕಾರ್ ಬಂದ್ರೂ ಹಿಂದೆ ಏನಾರ ಗಾಡಿಗಳಲ್ಲಿ ಬರ್ತಾ ಇದ್ರೆ ಅವ್ರಿಗೆ ರೋಡ್ ಕಾಣ್ ಕಾಣದೇ ಹೋರೋ ಮಟ್ಟಿಗೆ ಧೂಳು ಬರ್ತಾ ಇದೆ.
ಒಟ್ಟಾರೆ ಏನೇ ಆಗಲಿ ಹಳ್ಳಿಯ ಜನರು ಮುಗ್ಧರು. ಇಲ್ಲಿನ ರಾಜಕಾರಣಿಗಳು, ಜನಪ್ರತಿನಿಧಿಗಳು ದಯವಿಟ್ಟು ಅವರ ಮುಗ್ಧತೆಯನ್ನು, ಪ್ರಾಮಾಣಿಕತೆಯನ್ನು ದುರುಪಯೋಗಪಡಿಸಿಕೊಳ್ಳದೆ, ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳದೆ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಬೇಕೆನ್ನುವುದು Samruddhi TV Mandya ವಾಹಿನಿಯ ಮನವಿ. ಹೆಚ್ಚಿನ ಸುದ್ದಿಗಾಗಿ ವೀಕ್ಷಿಸಿ Samruddhi TV Mandya.